Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂಬ ಗಾದೆ ಮಾತಿನ ವಿವರಣೆಯನ್ನು ತಿಳಿಯೋಣ ಮಕ್ಕಳೇ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂಬ ಗಾದೆ ಮಾತು ತುಂಬ ಅರ್ಥಗರ್ಭಿತ ಹಾಗೂ ಜನಪ್ರಿಯ ಗಾದೆ ಮಾತಾಗಿದೆ. ಮನುಷ್ಯನು ತನ್ನ ಆರ್ಥಿಕ ಪರಿಸ್ಥಿತಿ ಅಥವಾ ಶಕ್ತಿಗೆ ಅನುಗುಣವಾಗಿ ಜೀವನ ನಡೆಸಬೇಕು. ಹಾಸಿಗೆ ಚಿಕ್ಕದಾಗಿದ್ದಾಗ ಕಾಲುಗಳನ್ನು ಉದ್ದವಾಗಿ ಚಾಚಿದರೆ ಕಾಲುಗಳು ಹಾಸಿಗೆಯಿಂದ ಹೊರಗೆ ಬಂದು ಚಳಿ ಅಥವಾ ಅಸ್ವಸ್ಥತೆ ಉಂಟಾಗುತ್ತದೆ. ಹಾಗೆಯೇ ನಮ್ಮ ಆದಾಯಕ್ಕಿಂತ ಹೆಚ್ಚು ಖರ್ಚು ಮಾಡಿದರೆ ಜೀವನದಲ್ಲಿ ಸಂಕಷ್ಟ ಎದುರಿಸಬೇಕಾಗುತ್ತದೆ. ನಮ್ಮ ಬಳಿ ಎಷ್ಟು ಹಣವಿದೆಯೋ ಅಷ್ಟರಲ್ಲಿಯೇ ಜೀವನದ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಬೇಕು. ಅನಗತ್ಯ ಆಡಂಬರ ಅಥವಾ ಸಾಲ ಮಾಡಿ ಹಬ್ಬ ಮಾಡಬಾರದು. ಒಬ್ಬ ವ್ಯಕ್ತಿಯ ನೆಮ್ಮದಿಯು ಅವನ ಗಳಿಕೆಗಿಂತ ಖರ್ಚು ಕಡಿಮೆ ಇದ್ದಾಗ ಮಾತ್ರ ಸಾಧ್ಯ. ಆದಾಯ ಕಡಿಮೆ ಇದ್ದು ಖರ್ಚು ಹೆಚ್ಚಾದರೆ ಸಾಲದ ಸುಳಿಗೆ ಸಿಲುಕಬೇಕಾಗುತ್ತದೆ. ಬೇರೆಯವರ ಶ್ರೀಮಂತಿಕೆಯನ್ನು ನೋಡಿ ನಾವು ಅವರಂತೆ ಬದುಕಲು ಪ್ರಯತ್ನಿಸಬಾರದು. ನಮ್ಮ ಶಕ್ತಿ ಏನು, ನಮ್ಮ ಮಿತಿಗಳೇನು ಎಂಬ ವಾಸ್ತವದ ಅರಿವು ನಮಗಿರಬೇಕು. ಇಂದು ನಾವು ಮಾಡುವ ಉಳಿತಾಯವು ನಾಳೆಯ ಕಷ್ಟದ ಕಾಲಕ್ಕೆ ನೆರವಾಗುತ್ತದೆ. ಅತಿಯಾಸೆಗೆ ಬಿದ್ದು ಅತಿಯಾಗಿ ಕಾಲು ಚಾಚಿದರೆ ಭವಿಷ್ಯದಲ್ಲಿ ತೊಂದರೆ ತಪ್ಪಿದ್ದಲ್ಲ. ಆಸೆಗಳನ್ನು ಮಿತಿಯಲ್ಲಿಟ್ಟುಕೊಂಡು ತೃಪ್ತಿಯಿಂದ ಬದುಕುವುದನ್ನು ಕಲಿತರೆ ಸುಖಿ ಜೀವನ ನಡೆಸಬಹುದು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.